ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಇಂದು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ರಾಜ್ಯಾಧ್ಯಕ್ಷ ಬಾಬಾ, ರಾಜ್ಯ ಉಸ್ತುವಾರಿ ಸೈಯದ್ ಅಸ್ಗರ್ ಅವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆ ಉಪಾಧ್ಯಕ್ಷ, ಕೊರಟಗೆರೆ, ಮಧುಗಿರಿ, ಗುಬ್ಬಿ ತಾಲೂಕು ಅಧ್ಯಕ್ಷರುಗಳ ಹಾಗೂ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ಇನ್ನು ಇದೇ ವೇಳೆಯಲ್ಲಿ ಜಿಲ್ಲಾಧ್ಯಕ್ಷ ದರ್ಶನ್, ಸುಬ್ರಹ್ಮಣ್ಯ, ದಾದಾಪೀರ್, ಶಾಬುದ್ದೀನ್, ಮೊಹಮ್ಮದ್ ಇಬ್ರಾಹಿಂ, ಶವೇಜ್, ಸಾದಿಕ್, ಮಹಬೂಬ್ ಜಾನ್, ಪ್ರವೀಣ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಸಾದಿಕ್ ಪಾಷಾ ಜೊತೆ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರು ಬಾಬಾ ಅವ್ರು ಮಾತಾಡ್ತಿರೋದು. ಸುಮಾರು ತುಮಕೂರು ಡಿಸ್ಟಿಕ್ ಇಂದ ಎಲ್ಲಾ ತಾಲೂಕವ್ರು ಬಂದವ್ರೆ. ಸೇರ್ಪಡೆ ಕಾರ್ಯಕ್ರಮ ಆಯ್ತು ಇವತ್ತು. ಒಂದು ಐವತ್ತಿಂದ ಅರವತ್ತು ಜನ ಸೇರ್ಪಡೆ ಆಗವ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸುಮಾರು ಜನ ಸೇರ್ಪಡೆ ಆಗೋರಿದ್ದಾರೆ. ಅವ್ರವ್ರ ವಾ ತಾಲೂಕಲ್ಲೇ ಅವ್ರವ್ರ ಸೇರ್ಪಡೆಗಳು ಮಾಡ್ಕೊಂತಾರೆ. ವಾರ ವಾರ ಸೇರ್ಪಡೆಗಳು ಆಗ್ತಾ ಇರ್ತವೆ. ಇಷ್ಟ ಹೇಳಕ್ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ತುಮಕೂರು ಜಿಲ್ಲಾ ಅಧ್ಯಕ್ಷರು ಹಾಗೂ ಇವತ್ತು ಏನ್ ತುಮಕೂರು ಎಂ ಜಿ ರೋಡ್ ಅಲ್ಲಿ ನಾವು ಅಂಬೇಡ್ಕರ್ ಭವನದಲ್ಲಿ ಇವತ್ತೊಂದು ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಹಾಗಾಗಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಬಾಬು ಸರ್ ಅವರು ಆಗಮನದಲ್ಲಿ, ರಾಜ್ಯ ಕಮಿಟಿಯವರ ಆಗಮನದಲ್ಲಿ ಎಲ್ಲರೂ ಒಂದು ಫೋನ್ ಮಾಡ್ತಿದ್ದಂಗೆ ನಮಗೆ ತುಂಬಾ ಸಪೋರ್ಟ್ ಮಾಡಿ ರಾಜ್ಯ ಕಮಿಟಿಯವರು ಪ್ರತಿಯೊಬ್ಬರು ಬಂದು ಆಗಮಿಸಿದ್ದಾರೆ. ಆಮೇಲೆ ಪ್ರತಿಯೊಂದು ತಾಲೂಕು ಅಧ್ಯಕ್ಷರುಗಳು, ಶಿರಾ ತಾಲೂಕು ಅಧ್ಯಕ್ಷರು ಇಮ್ರಾಹಿನ್ ಅವರಾಗಿರ್ಬೋದು, ಮಧುಗಿರಿ ತಾಲೂಕು ಅಧ್ಯಕ್ಷರು ನವೀನ್ ಕುಮಾರ್ ಆಗಿರ್ಬೋದು, ಆಮೇಲೆ ಗುಬ್ಬಿ ತಾಲೂಕು ಅಧ್ಯಕ್ಷರು ಯೋಗೇಶ್ ಅವರಾಗಿರ್ಬೋದು. ಆಮೇಲೆ ಇವತ್ತು ಹೊಸದಾಗಿ ಏನಪ್ಪಾ ಅಂದ್ರೆ ತುಮಕೂರು ಜಿಲ್ಲಾ ಉಪಾಧ್ಯಕ್ಷ ಆಗಿ ತಮ್ಮಯ್ಯವ್ರನ್ನ ಆಯ್ಕೆ ಮಾಡಿದೀವಿ ಎಲ್ಲರ ಒಪಿನಿಯನ್ ಇಂದ. ಹಾಗಾಗಿ ಮುಂದೊಂದ್ ದಿನ ಎಲ್ಲಾ ತಾಲೂಕಲ್ಲೂ ನಮ್ಮ ಸಂಘಟನೆ ಚೆನ್ನಾಗಿ ಕಟ್ಟುತ್ತೀವಿ, ಬೆಳೆಸ್ತೀವಿ ಅಂತೇಳಿ ಎಲ್ಲಾರ್ಗು ನಾನು ಹೇಳಿದ್ದೀನಿ. ಎಲ್ಲರೂ ಧೈರ್ಯ ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಇದು ನಮ್ಮ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಅಂದ್ರೆ ಇದು ಬಂದು ಒಂದ್ ಜಾತಿಗೆ ಸೀಮಿತ ಆಗಿದ್ದಲ್ಲ, ಇದು ಎಲ್ಲಾ ಜಾತಿಗೂ ಸೀಮಿತ. ನಾವು ಹಿಂದೂ ಮುಸ್ಲಿಮ್ಸ್ ಆಗಿರ್ಬೋದು, ಅವ್ರ ಹಬ್ಬಕ್ಕೆ ನಾವು ಹೋಗ್ತೀವಿ, ನಮ್ಮ ಹಬ್ಬಕ್ಕೆ ಅವ್ರು ಬರ್ತಾರೆ. ಆ ತರ ನಾವೆಲ್ಲ ಒಟ್ಟಾಗಿ ಅಣ್ಣ ತಮ್ಮಂದಿರ. ಅವತ್ತಿಂದ ಇದು ಆರು ವರ್ಷ ಆಯ್ತು ನಮ್ಮ ಸಂಘಟನೆ ಕಟ್ಟಿ. ಆರು ವರ್ಷದಿಂದ ನಮ್ಮ ಸಂಘಟನೆಯಲ್ಲಿ ಆಗಿದ್ದು ಎಲ್ಲಾ ಜಾತಿಯವರು ಇದ್ದೀವಿ, ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್, ಲಿಂಗಾಯತ, ಹಿಂದುಳಿದ ವರ್ಗ ಪ್ರತಿಯೊಬ್ರು. ಇಲ್ಲಿ ಯಾರು ನಾವು ಜಾತಿ ಭೇದ ಭಾವ ಯಾರು ಮಾಡ್ತಾ ಇಲ್ಲ. ಹಾಗಾಗಿ ನಾಳೆ ಮುಂದೊಂದ್ ದಿನ ನಾವು ಚೆನ್ನಾಗಿ ಸಂಘಟನೆ ಇನ್ನೂ ಕಟ್ತೀವಿ, ಎಲ್ಲರೂ ಇದ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಎಲ್ಲರಿಗೂ ಬಂದಿರೋರ್ಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಜೈ ಹಿಂದ್, ಜೈ ಕರ್ನಾಟಕ.